ರವಿಕುಮಾರ್ ದೇವರಮನಿ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ಅಂತೇಳಿ, ಸಿದ್ದು ನಾಯಕ ಪ್ರಧಾನ ಕಾರ್ಯದರ್ಶಿ, ದೇವು ಟಿ ಬಡಿಗೇರ ಅಂತ, ಸನ್ವೀರ ಬೊಮ್ಗೇರ, ದೇವು ಅಲಿಕೇರಿ ಅಂತೇಳಿ, ಶಿವಯ್ಯ ಸ್ವಾಮಿ, ಸಿದ್ದು ಭೂಷಣಿ, ನಾಗು ವಡಿಗೇರ ಅಂತ. ನಾವು ಪ್ರತಿ ಪ್ರೆಸ್ ಮೀಟಿಂಗ್ ಮಾಡೋಂಥ ಕಾರಣ ಅಂದರೆ, ಡಾಕ್ಟರ್ ವಿಷ್ಣುವರ್ಧನ್ಗೆ ಎಪ್ಪತ್ತನೇ ಅಮೃತ ಮಹೋತ್ಸವ ಅಂಗವಾಗಿ ಕರ್ನಾಟಕ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಯಾದಗಿರಿ ಜಿಲ್ಲೆಯಿಂದ ಧನ್ಯವಾದ ಹೇಳುತ್ತಾ ನಾವು ಮತ್ತು ಉಪಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಸಂಪುಟ ಸಭೆಯ ಎಲ್ಲ ಸಚಿವರಿಗೆ ನಮ್ಮ ವಿಷ್ಣುವರ್ಧನ ವಿಷ್ಣು ಸೇನಾ ಸಮಿತಿಯಿಂದ ಧನ್ಯವಾದ ಹೇಳುತ್ತಾ, ಮತ್ತು ಎಪ್ಪತ್ತೈದನೇ ಊಟ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟದಂಥ ಭಾಳ ಸಂತೋಷ. ಅಭಿಮಾನಿಗಳು ಭಾಳ ಕನಸಿತ್ತು ವಿಷ್ಣುವರ್ಧನದವರಿಗೆ. ಸುಮಾರಾಗಿ ಒಂದು ಇಪ್ಪತ್ತು ವರ್ಷದಿಂದ ಕನಸಿತ್ತು, ಯಾವಾಗ ಆಗ್ಬೇಕಿತ್ತು ವಿಷ್ಣುವರ್ಧನ್ಗೆ, ಆಗಲೇ ಇವಾಗ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಭಾಳ ನಮ್ಗೆ ಅಭಿಮಾನಿಗಳಿಗೆ ಒಂದು ಕಣ ತರದಂಥ ಒಂದು ಆಸೆ. ಅದರಿಂದ ಒಂದು ವಿಷ್ಣುವರ್ಧನ್ ಪುಣ್ಯಭೂಮಿ ಒಂದು ಹತ್ತು ಗುಂಟೆ ಜಾಗ ಕೊಡ್ಬೇಕಂತ ಒಂದು ನಮ್ಗೆ ಬೇಡಿಕೆ. ಇನ್ನು ಅವರಿಗೆ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅವಕಾಶ ಸಿಕ್ತಿವಾಗ ಅಭಿಮಾನಿಗಳಿಗೆ ಒಂದು ಹತ್ತು ಗುಂಟೆ ಜಾಗ ಕೊಡ್ಬೇಕು, ಸೆಪ್ಟೆಂಬರ್ ಹದಿನೆಂಟಕ್ಕೆ ಎಪ್ಪತ್ತೈದು ಹುಟ್ಟಹಬ್ಬ ಅಮೃತ ಮಹೋತ್ಸವ ವಿಷ್ಣುವರ್ಧನ್ ಕೊಡ್ಬೇಕಂತ ನಮ್ಮ ಬೇಡಿಕೆ ವಿಷ್ಣುವರ್ಧನ್ದು. ಯಾಕಂದ್ರೆ ವಿಷ್ಣುವರ್ಧನ್ ಒಳ್ಳೆ ಕಲಾವಿದ, ವೀರ ಕಲಾವಿದ, ರಾಯಭಾರಿ ವಿಷ್ಣುವರ್ಧನ್, ಪಂಚಭಾಷೆ ವಿಷ್ಣುವರ್ಧನ್ ಅವರು ಅಂತ ಹೇಳ್ತಾರೆ. ನಮ್ಮ ಮಾತು ಮುಗಿಸ್ತಾ. ಜೈ ಜೈ ಕರ್ನಾಟಕ.
ಹತ್ತು ಗುಂಟೆ ಜಾಗ.
ಕೊಟ್ಟಿಲ್ಲ, ಮೈಸೂರಲ್ಲಿ ಐದು ಎಕರೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಈಗ ಅಲ್ಲಿ ಇಟ್ಟಿದ್ದಾರೆ ಸಮಾಧಿಯಲ್ಲಿ, ಮತ್ತೆ ಅಲ್ಲೇ ಆಗ್ಬೇಕಂತ ನಮ್ಮ ಉದ್ದೇಶ. ಈಗ ಹತ್ತು ಗುಂಟೆ ಕೊಡ್ಬೇಕಂತ.
ಅಭಿಮಾನ್ ಸ್ಟುಡಿಯೋದೊಳಗೆ.
ಅಭಿಮಾನಿ ಸ್ಟುಡಿಯೋಲ್ಲಿ ಆಗ್ಬೇಕು, ಕೆಂಗೇರಿ ಹತ್ರ.
ಎಲ್ಲಿಂದ?
ಗುರುಗಳ ಬರ್ರಿ.
ಹಾಂ, ಹೇಳು.
ಗುರುಗಳ, ಅಣ್ಣ ಬರ್ರಿ ಗುರುಗಳ.
ಇಲ್ಲ.
ಆಯ್ತು, ಎಲ್ಲ ಕಟ್ ಮಾಡಿ ಪಟ್ಟ ಬಿಡು ಹಂಗೆ.
ಆಯ್ತು ಆಯ್ತು ಸರ್.